ಸೆಲೆಬ್ರಿಟಿಗಳ ಸೆಲೆಬ್ರೇಷನ್ ಮುಗಿಲು ಮುಟ್ಟಿದೆ. ಟಿ ಆರ್ ಪಿಗೋಸ್ಕರ ಎಲ್ಲ ಒಂದು ಮಾಧ್ಯಮದ ಎಲ್ಲ ಪತ್ರಕರ್ತರಿಂದ ಹಿಡಿದು ಎಲ್ಲರೂ ಇವತ್ತು ಸಖತ್ ಸುದ್ದಿ ಮಾಡ್ತಿದ್ದಾರೆ. ಅವ್ರಿಗಂತೂ ಹಬ್ಬ ಅಂದರೆ ಹಬ್ಬ, ಇದಕ್ಕಿಂತ ದೊಡ್ಡ ಹಬ್ಬ ಅವ್ರ ಜೀವನದಲ್ಲಿ ಆಗಿರಲ್ಲ ಅಂತ ಹಬ್ಬ.
ಹಬ್ಬ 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 ಹಬ್ಬ.
ಹೆಂಗ ಹಬ್ಬನಾ? ಸೆಲೆಬ್ರಿಟಿಗಳ ಸೆಲೆಬ್ರೇಷನ್ ಹಬ್ಬ. ಬಹುಶಃ ಸೆಲೆಬ್ರಿಟಿಗಳು ಈ ಹಬ್ಬ ಮಾಡ್ತಿಲ್ಲ, ಅವರ ಅಭಿಮಾನಿಗಳು ಕೂಡ ಇಷ್ಟೊಂದು ಸಂಭ್ರಮಾಚರಣೆ ಮಾಡ್ತಿಲ್ಲ. ಅಷ್ಟು ಸಂಭ್ರಮದಿಂದ ಕುಣಿತಿದ್ದಾರೆ ನಮ್ಮ ಮಾಧ್ಯಮದವರು. ಅಷ್ಟು ಆನಂದ. ಹಬ್ಬ ಅಂದ್ರೆ ಹಬ್ಬ ಕಣ್ರಪ್ಪ. ಸೆಲೆಬ್ರಿಟಿ ಅಂದ್ರೆ ಯಾರು? ಪ್ರಸಿದ್ಧಿ ಹೊಂದಿರೋನ್ನ ಸೆಲೆಬ್ರಿಟಿ ಅಂತ ಕರೀತಾರೆ. ಪ್ರಸಿದ್ಧಿ ಹೊಂದಿರೋ ಆ ವ್ಯಕ್ತಿ ಪ್ರಸಿದ್ಧಿ ಹೊಂದ್ಲಿಕ್ಕೆ ಕಾರಣ ಯಾರು? ನೀವೇ ಅಭಿಮಾನಿಗಳು. ಎಲ್ಲ ನನ್ನ ಚಾನಲ್ ನೋಡ್ತಿರ್ತಕ್ಕಂಥ ಸೆಲೆಬ್ರಿಟಿಗಳಿಗೆ ಒಂದು ಶರಣು ಶರಣಾರ್ಥಿ ಹೇಳ್ತಾ, ಖಂಡಿತ ಸೆಲೆಬ್ರಿಟಿ ಆಗೋಕ್ ಮುಂಚೆ ಅವನು ನಮ್ಮಂಗೆ ನಿಮ್ಮಂಗೆ ಸಹಜವಾಗಿ ಇರ್ತಾನೆ. ಅವನ್ನ ಏನು ಇಲ್ದಂಥ ಝೀರೋನ ಹೀರೋ ಮಾಡಿ ಬೆಳೆಸಿ ಅವನಿಗೆ ಯಾವುದೋ ಲೆವೆಲಿಗೆ ತಗೊಂಡೋಗಿ ಪ್ರಸಿದ್ಧಿ ಹೊಂದಿಸಿ ಎಲ್ಲ ಆದಮೇಲೆ ಅವನು ಸೆಲೆಬ್ರಿಟಿ ಅಂತ ಕರೆಸ್ಕೊಂತಾನೆ. ಆ ಥರದ ಒಬ್ಬ ಪ್ರಮುಖ ಸೆಲೆಬ್ರಿಟಿ ಹೆಸರನ್ನ ತಗೊಳ್ಳೋದಾದರೆ ಪ್ರಜ್ವಲ್ ರೇವಣ್ಣ ಅವರು. ಆಮೇಲೆ ಇನ್ನು ನಿಮಗೆಲ್ಲ ಗೊತ್ತಿದೆ, ಅದೆಷ್ಟು ಒಂದೂವರೆ ಕೋಟಿ ಕಾರು, ನೀನು ಬಂದು ಅಡ್ಡ ಗುದ್ದಿ ಹಿಂಗೆ ಮಾಡಿದೆ, ಅಲ್ಲೆಲ್ಲಾರ ಬಸ್ ಕೆಳಗೆ ಸಿಕ್ಕಿ ಸಾಯ್ಬಾರ್ದಿತ್ತು, ಅದು ಇದು ಎಲ್ಲ ಹಾಕ್ತೀನಿ, ಕೇಳಿಸ್ಕೊಳ್ಳಿ.
ಒಂದೂವರೆ ಕೋಟಿ ರೂಪಾಯಿ ಗಾಡಿ ಯಾವನಾರು ನೋಡಿ ಎಷ್ಟು ಡ್ಯಾಮೇಜ್ ಮಾಡಿ ನೋಡಿ ಇಲ್ಲಿ. ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು, ಹೊಸ ಗಿಸಕ್ ಸಿಗಾಕೊಂಡು ನನ್ ಕಾರ್ ಡ್ಯಾಮೇಜ್ ಮಾಡಕ್ ನೀ ಅವನು ಕೊಡ್ತೀಯ ಐವತ್ತು ಲಕ್ಷ ರಿಪೇರಿ ಮಾಡ್ಸಕ್ಕೆ? ಬಂದ್ ನಿಂತಿರೋರು ಕೊಡಂಗಿದ್ರೆ ನ್ಯಾಯ ಮಾತಾಡಕ್ ಬನ್ನಿ. ತಗದು ಸುಟ್ಟಾಕ್ಲ ಗಾಡಿ ಬೇವರ್ಸಿ ಮಗಂದ.
ಸೊ ಈ ರೀತಿಯಾದಂಥ ಸೆಲೆಬ್ರಿಟಿಗಳು ನಮ್ಮ ಸುತ್ತಮುತ್ತ ಇದ್ದಾರೆ. ಅದು ಹೆಂಗ್ರಿ ಸಾಧ್ಯ ಆಗುತ್ತೆ? ಒಂದು ಪೆನ್ ಡ್ರೈವ್ ಇಟ್ಕೊಂಡು ಇಷ್ಟೆಲ್ಲ ಆಟ ಆಡಿದ್ರಲ್ಲ, ಈ ಸಮಾಜ ಎತ್ತ ಸಾಕ್ತಿದೆ. ಇವ್ರನ್ನೆಲ್ಲ ನಾವು ಮಾಡಲ್ಲು ಅಥವಾ ರೋಲ್ ಮಾಡಲು ಅಂದ್ಕೊಂಡು ಜೀವನ ಮಾಡಿದ್ರೆ ನಾವುಗಳು ಅಂದರೆ ಸಾಮಾನ್ಯರು ಏನಾಗಬೇಕು? ಅಥವಾ ನಾವು ಬಿಡ್ರಿ, ದರ್ಶನ್ ಅವ್ರನ್ನ ನಾನು ಫ್ಯಾನು ಅಂತ ಅಂದ್ಕೊಳ್ಳಲ್ಲ, ನಾನು ಯಾರಿಗೋ ಇನ್ನೊಬ್ರಿಗೆ ಫ್ಯಾನ್ ಅಲ್ಲ, ನಾನು ಎಂಟೈರ್ ಕರ್ನಾಟಕಕ್ಕೆ, ಭಾರತಕ್ಕೆ ಫ್ಯಾನು. ನನಗೆ ನನ್ನ ದೇಶನೂ ಮುಖ್ಯ, ನನ್ನ ಭಾಷೆನೂ ಮುಖ್ಯ, ನನ್ನ ರಾಜ್ಯನೂ ಮುಖ್ಯ. ಕರ್ನಾಟಕ ರಾಜ್ಯದ ಅಥವಾ ಕನ್ನಡ ಸಿನಿಮಾ ಇಂಡಸ್ಟ್ರಿ, ಕಿರುತೆರೆ, ಹಿರಿತೆರೆ ಯಾವ್ದ್ಯಾವ್ದಿದೆ ಎಲ್ಲದರಲ್ಲೂ ಯಾರೆಲ್ಲ ಕಲಾವಿದರಿದೋ ಅವರೆಲ್ರಿಗೂ ನಾವು ಅಭಿಮಾನಿ, ಅದರಲ್ಲಿ ಎರಡನೇ ಮಾತಿಲ್ಲ. ಇಲ್ಲಿ ಯಾರೋ ಮೇಲು ಯಾರೋ ಕೀಳು ಆ ಮನಸ್ಥಿತಿ ನಮ್ದಂತೂ ಅಲ್ಲ. ಅಪ್ಪುನೂ ಇಷ್ಟ ನಮಗೆ, ದರ್ಶನ್ ಅವರು ಇಷ್ಟ, ಸುದೀಪ್ ಅವರು ಇಷ್ಟ, ಉಪೇಂದ್ರನೂ ಇಷ್ಟ, ಕಾಶಿನಾಥು ಇಷ್ಟ, ಟೆನ್ನಿಸ್ ಕೃಷ್ಣನೂ ಇಷ್ಟ, ಸಾಧು ಕೋಕಿಲನೂ ಇಷ್ಟ, ದೊಡ್ಡನೂ ಇಷ್ಟ. ಯಾರೆಲ್ಲ ಇದ್ದಾರೋ ನಮ್ಮವ್ರು ಕನ್ನಡದವರು ಅಂತ ಅನ್ನಿಸ್ಕೊಂಡಿರೋ ಪ್ರತಿಯೊಬ್ಬನೂ ಇಷ್ಟನೇ. ಅದರಲ್ಲೇನು ಒಬ್ಬ ಪರ್ಟಿಕ್ಯುಲರ್ ನನಗೆ ಯಾರೂ ಹೀರೋನೇ ಇಲ್ಲ. ಯಾಕಂದರೆ ಎಲ್ಲರಲ್ಲೂ ಅವ್ರದ್ದೇ ಆದಂಥ ವಿಶೇಷವಾದಂಥ ಕಲೆಗಳಿದೆ, ಅದನ್ನು ಅವರು ತಂದು ತೆರೆ ಮೇಲೆ ತೋರಿಸ್ತಾರೆ. ಅದನ್ನು ನಾವು ಖುಷಿಪಟ್ಟು ದುಡ್ಡು ಕೊಟ್ಟು, ಬಿಟ್ಟು ಎಲ್ಲ ದುಡ್ಡು ಕೊಟ್ಟು ಥಿಯೇಟ್ರಲ್ಲಿ ನೋಡ್ತೀವಿ. ಚೆನ್ನಾಗಿದ್ರೆ ಖುಷಿ ಪಟ್ಕೊಂಡು ಜನರ ಜೊತೆ ಮಾತಾಡ್ಕೊಂಡು ಅಥವಾ ಫ್ರೆಂಡ್ಸ್ಗೆಲ್ಲ ಹೇಳ್ಕೊಂಡು ಬರ್ತೀವಿ. ಚೆನ್ನಾಗಿಲ್ಲ ಅಂದರೂ ಸೇಮ್ ಅದೇ ಮಾಡ್ತೀವಿ, ಬಾಯಿ ಬಂದ ಬೈಕೊಂಡು ಹಾಳಾದವರು ಟೈಮು ದುಡ್ಡು ಎರಡನ್ನೂ ವೇಸ್ಟ್ ಮಾಡಿದ್ರು ಅಂತ ಬೈಕೊಂಬರ್ತೀವಿ. ಅದು ಸೆಕೆಂಡ್ರಿ. ಓವರಾಲ್ ನಾನು ಹೇಳಕ್ಕೆ ಹೋಗ್ತಿರೋದು, ಇಲ್ಲಿ ಸೆಲೆಬ್ರಿಟಿ ಅನ್ನಿಸ್ಕೊಂಡವನಿಗೆ ಒಂದಷ್ಟು ಸಾಮಾಜಿಕ ಜವಾಬ್ದಾರಿ ಇರುತ್ತೆ, ಅವನಿಗೆ ಅವನದೇ ಆದಂಥ ಒಂದು ಏನೋ ಒಂದಷ್ಟು ಅವನ ಕರ್ತವ್ಯ ಇರುತ್ತೆ, ನಾನು ಹೀಗೆ ಬಾಳ್ಬೇಕನ್ನೋದಿರುತ್ತೆ. ಅದು ಸಾಮಾಜಿಕವಾಗಿ ಸಾಮಾಜಿಕವಾಗಿ ಯಾರದೇ ಜೀವನಕ್ಕೂ ಅವನು ಮಾರಕವಾಗಿರಂಗಿಲ್ಲ. ಅವನು ನೋಡಿ ಕಲಿಯೋದಿರ್ಬೇಕೇ ಹೊರತು ನಾನು ಇವನ್ನ ಅಂದ್ಕೊಂಡಿದ್ದು ಹೀರೋ ಅಂತ, ನಾನು ಇವನ್ನ ಅಂದ್ಕೊಂಡಿದ್ದು ನಮ್ಮ ಅಣ್ಣ ಅಥವಾ ನಮ್ಮ ರಾಜಕೀಯ ಒಬ್ಬ ಗುರುಗಳು ಅಂತ ಇವ್ರನ್ನ ನಾವು ಸ್ವೀಕಾರ ಮಾಡಿದ್ದು, ಈ ರೀತಿಯ ಒಂದು ಗೊಂದಲಕ್ಕೆ ಈ ಒಂದು ಸಾಮಾನ್ಯ ಪ್ರಜೆಗಳು ಇವತ್ತು ಬೀಳ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಅದೆಷ್ಟೋ ಸಾವಿರಕ್ಕಂತೆ, ಯಪ್ಪ ಅಲ್ರಿ, ಹಾಸನ್ ಹೆಸರು ಈ ಥರ ಇತ್ತು, ಇವತ್ತು ಈ ಥರ ಆಗಿದೆ. ನಮ್ಮ ಬಾಮೈದ ಮಧು ಕಳಿಸಿದ್ರು, ಹೀಗೆ ಮದುವೆ ಒಂದು ಫಿಕ್ಸ್ ಆಗಿದೆ, ಅಲ್ಲಿ ಶಾಸ್ತ್ರೋಕ್ತವಾಗಿ ಏನೇನು ಚೆಕ್ ಮಾಡಬೇಕು, ತಾಳೆ ಹಾಕ್ತಾರಲ್ಲ ಗಂಡು ಹೆಣ್ಣು ಎಲ್ಲ ಫಿಕ್ಸು, ಎಲ್ಲ ಸರಿಯಾಗಿದೆ, ಮಾತುಕತೆ ಮುಗಿದಿದೆ, ಮದುವೆ ಕ್ಯಾನ್ಸಲ್ ಆಯ್ತಂತೆ. ಕಾರಣ ಏನು ಅಂದರೆ ಹಾಸನದ ಹುಡುಗಿ ಅನ್ನೋ ಕಾರಣಕ್ಕೆ. ಹಾಸನಕ್ಕೆ ಅದರದೇ ಆದಂಥ ಗೌರವ, ಹಿರಿಮೆ ಎಲ್ಲ ಇತ್ತು. ಯಾಕಂದರೆ ಬೇಲೂರು ಆಗ್ಬೋದು, ಚನ್ನರಾಯಪಟ್ಟಣ, ಇವೆಲ್ಲ ಒಳ್ಳೊಳ್ಳೆ ತಾಲೂಕುಗಳು. ಅದರಿಂದಾಗಿ ಹಾಸನ ಡಿಸ್ಟಿಕ್ ಅಂದರೆ ಒಂದು ನಿಜವಾಗ್ಲೂ ಅದಕ್ಕೆ ಒಂದು ಹಿರಿಮೆ ಇತ್ತು, ಅದರ ಲೆಕ್ಕಾಚಾರನೇ ಬೇರೆ ಇತ್ತು. ಇವತ್ತು ಹಂಗಿತ್ತು ಅದು, ಇವತ್ತು ಹಿಂಗಾಗಿದೆ. ಏನಿದೆ ಅಸಹ್ಯ, ನಾಚಿಕೆ ಆಗ್ಬೇಕಲ್ವ ಇವ್ರುಗಳಿಗೆಲ್ಲ, ಮಾನ ಮರ್ಯಾದಿದೆಯಾ? ಅದು ಮಾಡೋದನ್ನೆಲ್ಲ ಪೆನ್ಡ್ರೈವಲ್ಲಿ ಹಾಕೊಂಡು ಊರಿಗೆಲ್ಲ ಹಬ್ಬಿಸಿ ಬಿಟ್ಟವ್ರೆ. ಈಗಂತೂ ನಮ್ಮಲ್ಲಿ ಮದುವೆ ಆಗದವ್ರ ಸಂಖ್ಯೆ ಜಾಸ್ತಿ, ಅವ್ರಿಗೆ ಜಾಸ್ತಿ ಒಟ್ಟೂರಿ ಅದು.
ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರು ಅನ್ಯಾಯ ಮಾಡಿಲ್ಲ ಅಣ್ಣ. ನಾವೆಲ್ಲ.
ಇವ್ನಿಗೆ ಯೂಸ್ ಒಂದು ಸಾವಿರಾರು ಜನ ಸಿಗ್ತಾಯಿದಾರೆ ನಮ್ಗೆ. ಅಟ್ಲೀಸ್ಟು ಎಂಥವಳು ಒಬ್ಳು ಒಬ್ಳು ಸಿಕ್ಕಿದ್ರು ಸಾಕಿತ್ತಲ್ಲ, ನೆಮ್ಮದಿಯಾಗಿ ತಾಳಿ ಕಟ್ಕೊಂಡು ಕರ್ಕೊಂಬಂದು ಸಂಸಾರ ಮಾಡ್ಕೊಂಡಿರುವೆ. ಈ ನೋವಲ್ಲಿ ನಮ್ಮ ಸಿಂಗಲ್ಸು ಅಥವಾ ಅವಿವಾಹಿತರ ಕತೆ ಹ್ಞೂ ಇದಾಯಿತು. ಇನ್ನೇನು ಪೆನ್ ಡ್ರೈವ್ ಪ್ರಜ್ವಲ್ ಅವ್ರ ಕತೆ ಮುಗೀತು, ಹಬ್ಬ ಆಗಿತ್ತು. ಯಾರಿಗೆ? ನಮ್ಮ ಮಾಧ್ಯಮದವ್ರಿಗೆ
ಹೆಣ್ಣು ಮಕ್ಕಳ ಹಬ್ಬ.
ಸಾಕಷ್ಟು ಖುಷಿಲಿದ್ದರು. ಆಮೇಲೆ ಅವ್ರದ್ದೆಲ್ಲ ಹೋಗೋದು, ಯಾವ ಜೈಲ್ಗೆ ಹಾಕಿದ್ರು, ಯಾವಾಗ ರಿಲೀಸು, ಅವ್ರದ್ದೊಂದು ವೀಡಿಯೋ ಬಂತು, ನಾನು ಮೂವತ್ತೊಂದಕ್ಕೆ ನಾನು ಮೂವತ್ತಕ್ಕೆ ಬರ್ತೀನಿ ಅಂತ ಅದನ್ನೆಲ್ಲ ಹಾಕೊಂಡು ರುಬ್ಬಿದ್ರು. ಒಟ್ಟು ಹೆಂಗೋ ಒಂದು ತಿಂಗ್ಳು ಕತೆ ಕಳೆದ್ರು. ಇನ್ನೇನು ಸುದ್ದಿಗಳು ಯಾವ ಇಲ್ವಲ್ಲಪ್ಪ, ಸಮಾಜಕ್ಕೆ ಒಳ್ಳೆ ಸುದ್ದಿ ಕೊಡೋಣ ಅಂದರೆ ಯಾವ ಸಿಗ್ತಿಲ್ಲಲ್ಲಪ್ಪ. ಅದೇ ಸಮಾಜಕ್ಕೆ ಒಳ್ಳೆ ಸುದ್ದಿ ಅಂದರೆ ಅನ್ನ ಊಟಿಸ್ಕೊಳ್ಳೋದು, ಜೀವನ ಮಾಡೋದಕ್ಕಲ್ಲ. ಯಾರು ಹೆಂಡ್ತಿನೋ ಯಾರಿಂದ ಹೋದ್ಲು, ಯಾವಳು ಎಲ್ಲೋ ಡೈವರ್ಸ್ ಕೊಟ್ಲು, ಇನ್ಯಾವನೋ ಇನ್ನೇನೋ ಮಾಡ್ದ, ಇನ್ಯಾರೋ ಪೆನ್ ಡ್ರೈವಲ್ಲಿ ಇನ್ನೇನೋ, ಇದೇ ಸುದ್ದಿ. ಹಾಂ, ಈ ಥರದ್ದು ಯಾವುದು ಸಿಕ್ಕಿಲ್ಲ ಅನ್ನೋ ಟೈಮ್ಗೆ ಬಂತು ನೋಡ್ರಿ ಚಂದನ್ ಶೆಟ್ಟಿ ಮತ್ತು ಅವಳು ಯಾವುದು ಚೈಲ್ಡು ಇದು ನಿವೇದಿತಾ ಗೌಡ. ಅದೇ ಬಂತಪ್ಪ ವಿಷ.